ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ವಿಡಿಯೋದಲ್ಲಿ ಶ್ರೀರಾಮ ದೇವರ ದ್ವಾದಶ ನಾಮ ಸ್ತೋತ್ರವನ್ನು ಹೇಳ್ತೀನಿ. ಪ್ರತಿನಿತ್ಯ ಕೂಡ ನಾವು ನಾಮಸ್ಮರಣೆಯನ್ನು ಮಾಡೋದ್ರಿಂದ, ರಾಮನ ಒಂದು ನಾಮಸ್ಮರಣೆ ಮಾಡೋದ್ರಿಂದ ನಮಗೆ ಆಂಜನೇಯನ ಸನ್ನಿಧಾನ ದೊರಕೋದಲ್ಲದೆ ಮತ್ತು ನಮಗೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ನೋಡ್ರಿ. ಬ್ರಹ್ಮಾಂಡ ಪುರಾಣದಲ್ಲಿ ನೋಡ್ರಿ, ನಾರದರಿಗೆ ಹೇಳಿದಂಥ ಈ ಒಂದು ದ್ವಾದಶ ನಾಮ ಸ್ತೋತ್ರ, ನಾರದರಿಗೆ ಬ್ರಹ್ಮದೇವರು ಈ ಒಂದು ಸ್ತೋತ್ರದ ಬಗ್ಗೆ ಹೇಳ್ತಾರೆ ನೋಡ್ರಿ. ಪ್ರತಿನಿತ್ಯ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ನಮ್ಮ ದಾರಿದ್ರ್ಯ ಎಲ್ಲ ತೊಲಗಿ ನಮಗೆ ಒಳ್ಳೆಯ ಒಂದು ಜ್ಞಾನ ಲಭಿಸುತ್ತೆ ನೋಡ್ರಿ. ಕಷ್ಟ ಕಾರ್ಪಣ್ಯ ಎಲ್ಲ ಸರಿದು ನಮಗೇನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಜೀವನ ಮತ್ತು ಧನ ಧಾನ್ಯ ಕೂಡ ಸಮೃದ್ಧಿ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಅಂದುಕೊಂಡ ಎಲ್ಲ ಕೆಲಸಗಳು ನೋಡ್ರಿ, ಅದು ಕೂಡ ಎಲ್ಲ ಸಾಧ್ಯತೆ ಆಗುತ್ತೆ, ಒಳ್ಳೆಯ ರೀತಿಯಿಂದ ಆಗುತ್ತೆ ಅಂತ ಹೇಳ್ಬೋದು. ಈಗ ಸ್ತೋತ್ರವನ್ನು ನೋಡೋಣ. ಪ್ರಥಮಂ ಶ್ರೀಕರಂ ವಿದ್ಯಾತ್, ದ್ವಿತೀಯಂ ದಾಶರಥ್ಯಕಂ, ತೃತೀಯಂ ರಾಮಚಂದ್ರಂ ಚ ಚತುರ್ಥಂ ರಾವಣಾಂತಕಂ, ಪಂಚಮಂ ಲೋಕಪೂಜ್ಯಂ ಚ ಷಷ್ಠಕಂ ಜಾನಕೀಪ್ರಿಯಂ, ಸಪ್ತಮಂ ವಾಸುದೇವಂ ಚ ರಾಘವೇಂದ್ರಂ ತಥಾಷ್ಟಕಂ, ನವಮಂ ಪುಂಡರೀಕಾಕ್ಷಂ ದಶಮಂ ಲಕ್ಷ್ಮಣಾಗ್ರಜಂ, ಏಕಾದಶಂ ಚ ಗೋವಿಂದಂ ದ್ವಾದಶಂ ಸೇತುಬಂಧನಂ. ಏತತ್ ದ್ವಾದಶನಾಮಾನಿ ತ್ರಿಕಾಲೇ ಯಃ ಪಠೇನ್ನರಃ ದಾರಿದ್ರ್ಯದೋಷನಿರ್ಮುಕ್ತೋ ಧನಧಾನ್ಯ ಸಮೃದ್ಧಿಮಾನ್. ಜನವಶ್ಯಂ ರಾಜ್ಯವಶ್ಯಂ ಸರ್ವಕಾರ್ಯಫಲಂ ಲಭೇತ್. ಅರ್ಧರಾತ್ರೇ ಜಪೇ ನಿತ್ಯಂ ಸರ್ವದುಃಖವಿನಾಶವಾನ್. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಬ್ರಹ್ಮನಾರದ ಸಂವಾದೇ ಶ್ರೀರಾಮ ದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ರಾಮನವಮಿ ದಿವಸ ಈ ಒಂದು ಸ್ತೋತ್ರವನ್ನು ಹೇಳ್ರಿ, ಆದರೆ ಪ್ರತಿನಿತ್ಯ ಕೂಡ ಹೇಳ್ರಿ. ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ರು ಆಯಿತು, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆದ್ರೆ ನೀವು ಸ್ತೋತ್ರವನ್ನು ಮಾತ್ರ ಹೇಳ್ಕೊಬೋದು. ಮತ್ತು ನೋಡಿರಿ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.